ಹಲೋ ಎವ್ರಿವನ್, ನಮಸ್ಕಾರ. Welcome back to another vlog. So ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ನಾನು ಸ್ಮಾರ್ಟ್ ಬಜಾರ್ ಹೋಗ್ತಿದ್ದೀನಿ. ಮುಂಚೆ ಬಿಗ್ ಬಜಾರ್ ಇತ್ತಲ್ಲ, ಸೊ ಇದೆಲ್ಲ ಸ್ಮಾರ್ಟ್ ಬಜಾರ್ ಟೇಕ್ ಓವರ್ ಮಾಡಿಬಿಟ್ಟಿದ್ದಾರೆ. ಸೊ ಏನೇನೆಲ್ಲ ಆಫರ್ ಇತ್ತು, ಏನೇನೆಲ್ಲ ತೊಗೊಂಡೆ ಅಂತ ನೋಡೋಣ ಬನ್ನಿ. ಸೊ ಫಸ್ಟು ಹೋಗಿದ ತಕ್ಷಣವೇ ನಾನು ತೊಗೋಬೇಕು ಅಂದ್ಕೊಂಡು ನನಗೊಂದು ಗ್ಲಾಸ್ ಬಾಕ್ಸ್ ಬೇಕಿತ್ತು, ಮತ್ತು ನನ್ನ ಬ್ಯಾಗ್ ಬೇಕಿತ್ತು ಆಫೀಸ್ಗೆ ಹಾಕ್ಕೊಂಡು ಹೋಗೋಕ್ಕೆ. ಸೊ ಅದು ನೋಡೋಣ ಅಂತ ಹೋಗ್ತಾ ಇದ್ದೆ. ಸೊ ಹಂಗೆ ಫುಲ್ ಒಂದು ರೌಂಡ್ ಹಾಕ್ತಾಯಿದ್ದೀನಿ. ಆಲ್ಮೋಸ್ಟ್ Bengaluru ಇರೋರು ಎಲ್ಲರೂ ಬಂದೇ ಬಂದಿರ್ತಾರೆ ಅಲ್ವಾ? ಸೊ ಅದರಲ್ಲೇನು ಸ್ಪೆಷಲ್ ಇಲ್ಲ. ನಾನು ಹೋದಾಗೆಲ್ಲ ಏನೇನು offers ಇತ್ತು ನೋಡಿ. ಫಸ್ಟು ಬಂದಿದ ತಕ್ಷಣವೇ ವ್ಯಾಲೆಂಟೈನ್ಸ್ ಡೇ ಚಾಕ್ಲೇಟ್ಸ್ ಇತ್ತು. ಹಾರ್ಟ್ ಎಷ್ಟು ಚೆನ್ನಾಗಿದೆ ಅಲ್ವಾ? ಸೊ ಇದನ್ನು ನೋಡ್ಕೊಂಡು ನಾನು ಮೇಲ್ಗಡೆ ಹೋಗ್ತಾ ಇದ್ದೀನಿ. ಸ್ಮಾರ್ಟ್ ಬಜಾರಲ್ಲಿ ಇಂಥದ್ದು ಸಿಗೋದಿಲ್ಲ ಅಂಥದ್ದೇ ಇಲ್ಲ. ಪ್ರತಿಯೊಂದು ಗ್ರಾಸರಿಯಿಂದ ಹಿಡಿದು ಮತ್ತು vegetables, bags, clothes, mats, towels, vessels, ಪಾತ್ರೆಗಳು, ಪ್ರತಿಯೊಂದು ಡಬ್ಬಗಳು, ಕಿಚನ್ ಐಟಮ್ಸು ಪ್ರತಿಯೊಂದು ಸಿಗತ್ತೆ. ಸೊ ನೋಡಿ, ಹಂಗೆ ಫಸ್ಟ್ ಮೇಲ್ಗಡೆ ಟ್ರಾಲಿ ತೊಗೊಂಡು ಮೇಲ್ಗಡೆ ಬಂದೆ. ಈಗ ನನಗೆ ಇದೇ ಡಬ್ಬ ಬೇಕಾಗಿದ್ದಿದ್ದು. ಇದು 39 ರುಪೀಸ್ ಜಸ್ಟ್ ಈಚ್ ಅಷ್ಟೇ. ಚೆನ್ನಾಗಿದೆ, ವರ್ತ್ ಅನ್ನಿಸ್ತು. ಸೊ ಎರಡು ಡಬ್ಬ ಬೇಕಿತ್ತು, ಎರಡು ತೊಗೊಂಡೆ ನಾನು ಇದನ್ನು. ಮತ್ತು ಇಲ್ಲಿ ಕಡಾಯಿ ಕೂಡ ನನಗೆ ಬೇಕಿತ್ತು. ಕಡಾಯಿ ನೋಡ್ತಿದ್ರೆ ಇದೊಂದು ಸ್ವಲ್ಪ ಯಾಕೋ ಓವರ್ ರೇಟ್ ಅನ್ನಿಸ್ತು. 499, 699, 799 ಆ ಥರ ಇತ್ತು. ಸೊ ಅದ್ರ ಬದಲು ಹೊರ್ಗಡೆನೇ ತೊಗೊಳ್ಳೋಣ ಅಂತ ಸುಮ್ಮನಾದೆ.
ಆ್ಯಂಡ್ ಇದು ಕೂಡ ಚೆನ್ನಾಗಿದೆ ನೋಡಿ, ಅಂದರೆ ಕತ್ತಿಗೆ ಇಟ್ಕೊಂಡು ಮಲ್ಕೊಳ್ಳೋ ಥರ 599. ಇನ್ನು 399 ಆ ಥರ ಇತ್ತು ಅಂದರೆ ತೊಗೊಬಿಡ್ತಿದ್ದೆ. ಬಟ್ ಈ ಬ್ಯಾಗ್ ನೋಡಿ ನಂಗೆ ಎಷ್ಟು ಬೇಜಾರಾಯಿತು ಗೊತ್ತಾ, ನಂಗೆ ಆ ಕಡೆ ವೀಡಿಯೋ ಮಾಡೋಕ್ಕೂ ಮನಸ್ಸು ಬರಲಿಲ್ಲ. ಯಾಕಂದರೆ ಅದು ನಾರ್ಮಲ್ ಲೋಕಲ್ ಬ್ಯಾಗ್ ಥರನೇ ಇದೆ, ಮೇ ಬಿ ಕ್ವಾಲಿಟಿ ಚೆನ್ನಾಗಿದೆ, ಬಟ್ ನೋಡೋಕ್ಕೆ ಒಂದು ಸ್ವಲ್ಪ ಅಷ್ಟು ಏನೂ ಚೆನ್ನಾಗಿಲ್ಲ. ಅದು ಹೋಗಿ 1200 ಅಂತೆಲ್ಲ ಇತ್ತು, ನನಗೆ ಬೇಜಾರಾಗೋಯಿತು. ಮತ್ತು ಇಲ್ಲಿ ಮ್ಯಾಟ್ ಸೆಕ್ಷನ್ ಬಂದರೆ ಬೈ ಒನ್ ಗೆಟ್ ಒನ್ ಇತ್ತು, 199, 299, 100 ರುಪೀಸ್ಗೂ ಇತ್ತು. ಕ್ವಾಲಿಟಿ ಎಲ್ಲ ತುಂಬ ಚೆನ್ನಾಗಿದೆ. ಮ್ಯಾಟ್ಸು, ಟವಲ್ಸು ಇಲ್ಲೆಲ್ಲ ವರ್ತ್ ಬೈಯಿಂಗು, ಯಾಕಂದರೆ ಆಫರ್ ಕೂಡ ಬಿಟ್ಟಿರುತ್ತೆ, ಕ್ವಾಲಿಟಿ ಕೂಡ ಚೆನ್ನಾಗಿರುತ್ತೆ. ಬಟ್ ಒಂದೊಂದು ಗ್ರಾಸರೀಸ್ ಇರುತ್ತೆ, ಮತ್ತು ಈಗ ನಾನು ಹೇಳಿದ್ನಲ್ಲ ಕಡಾಯಿ, ಆ ಥರದ್ದು ನೋಡ್ಕೊಂಡು ತೊಗೋಬೇಕು. ಓ ಬಜಾರಲ್ಲಿ ಎಲ್ಲ ತೊಗೊಂಡೋಗ್ಬಿಡೋಣ ಅಂತಂದರೆ ಆಗೋದಿಲ್ಲ, ನಾವು ಮಿಡಲ್ ಕ್ಲಾಸ್ ಅಲ್ವಾ, ಸೊ ಯೋಚನೆ ಮಾಡಬೇಕು ಯಾವ್ದು ವರ್ತಿದೆ ಯಾವ್ದು ವರ್ತಿಲ್ಲ, ಹೊರಗಡೆ ಇದಕ್ಕಿಂತ ಕಮ್ಮಿ ಸಿಗುತ್ತಾ ಜಾಸ್ತಿ ಸಿಗುತ್ತಾ ಲೆಕ್ಕ ಮಾಡಿ ತೊಗೋಬೇಕಾಗತ್ತೆ. ನೆಕ್ಸ್ಟ್ ಅದಕ್ಕಿಂತ ಮುಂದೆ ಬಂದರೆ ಡಬ್ಬಗಳು. ಇದು ಎಷ್ಟು ವರ್ತ್ ಅಂದರೆ 99 ರುಪೀಸ್ಗೆ 3 ಡಬ್ಬ ಬರುತ್ತೆ. ಅದು ನೋಡಿ, ಗ್ರೀನ್ ಒಂದು, ಪಿಂಕ್ ಕಲರ್ ಒಂದು, ಯಾವ್ದಾದ್ರು ಎರಡು ಕಲರಲ್ಲಿ ನಾವು ಯಾವ್ದು ಬೇಕಾದ್ರೂ ತೊಗೋಬೋದು. 99ಗೆ 3 ಡಬ್ಬ ಅಂದರೆ oh my god, it's worth worth worth. Quality ಕೂಡ ಚೆನ್ನಾಗಿದೆ. ಈ ಥರ ಆಫರ್ಸ್ ಈ ಥರದ್ದೆಲ್ಲ ಇತ್ತು ಅಂತಂದರೆ ಚೆನ್ನಾಗಿರುತ್ತೆ, ನಮಗೂ ಬಜೆಟ್ ಸೇವ್ ಆಗುತ್ತೆ ಅಲ್ವಾ. ನೆಕ್ಸ್ಟು ಇಲ್ಲಿ ಫೇಸ್ ಮಾಸ್ಕ್ ನೋಡ್ತಾ ಇದ್ದೀನಿ. ಲಾಸ್ಟ್ ಟೈಮ್ ಗಾರ್ನಿಯರ್ ತೊಗೊಂಡಿದ್ದೆ 100 ರುಪೀಸ್, ಅದು ಕೂಡ ಆಫರ್ ಇತ್ತು, 67 ಸಮಥಿಂಗ್ ಏನೋ. ಇದು ಜಸ್ಟ್ 39, 39, 37 ಇತ್ತು ಅಷ್ಟೇ. ಸೊ ಅದು ಟ್ರೈ ಮಾಡೋಣ ಅಂತ ಕಾರ್ಟಿಗೆ ಹಾಕ್ಕೊಂಡಿದ್ದೀನಿ. ಸೊ ಈಗ ಕೆಳಗೆ ಹೋಗ್ತೀನಿ, ಒಂದು ಸ್ವಲ್ಪ ಚಿಪ್ಸ್, ಬಿಸ್ಕೆಟ್ಸು ಆ ಥರದ್ದು ಏನಾದರೂ ಆಫರ್ಸ್ ಇದೆಯಾ ನೋಡೋಣ ಅಂತ ಅಂದ್ಬಿಟ್ಟು.
ಆ ಕಡೆಗೆ ಹೋಗೋಣ. ಚಿಪ್ಸು ಚಿಪ್ಸ್ ಚಿಪ್ಸ್ ಇಲ್ಲ ಅಲ್ಲ, 138. ಓಹೋ, MRP 185 ಅಂತೆಲ್ಲ ಸುಳ್ಳು, 142ಗೆ ಇಸ್ಕೊಂಡಿದ್ದೀನಿ. ನೋಡಿ, ಗೋಲ್ಡ್ ವಿನ್ನರ್ ಕೇಳ್ತಿದ್ರಲ್ಲ, 141.
ನೋಡಿ, ಆಯಿಲ್ಸ್ ಎಲ್ಲ ಅದು MRP 185, ನಮ್ಮ ಪ್ರೈಸು ಎಷ್ಟು 139 ಸಮಥಿಂಗ್ ಏನಿತ್ತು. ಬಟ್ ನಾನು ಮಾರ್ನಿಂಗ್ ಅಷ್ಟೇ ಪರ್ಚೇಸ್ ಮಾಡಿದ್ದೆ 142ಗೆ. ಇಲ್ಲಿ ಅಲ್ಲಿಗೆ ಒಂದು 5 ರುಪೀಸ್ 10 ರುಪೀಸ್ ಅಷ್ಟೇ ಡಿಫ್ರೆನ್ಸ್ ಇತ್ತು. ಸೊ ಆ ಥರದ್ದೆಲ್ಲ ಏನೂ ಬರ್ತಿರಲ್ಲ. ಬಟ್ ಇದನ್ನು ನೋಡಿ, ಇದು ಓ ಮೈ ಗಾಡ್, ಇದು ಜಸ್ಟ್ 9 ರುಪೀಸು. ಒಳ್ಳೆ ಕಂಪನಿ ಆ್ಯಂಡ್ ಎಕ್ಸ್ಪೈರಿ ಡೇಟ್ ಕೂಡ ನಿಯರ್ ಇಲ್ಲ, ಒಳ್ಳೆ ಟೇಸ್ಟು, ಒಳ್ಳೆ ಕ್ವಾಲಿಟಿ. ಸೊ ನಾನಂತೂ 4 ಬಾಟಲ್ ಇಸ್ಕೊಂಡೆ. ನೀವು ಬಂದರೆ ಈ ಥರ ಏನಾದರೂ ಆಫರ್ ಇತ್ತು ಅಂದರೆ ಮಿಸ್ ಮಾಡಲೇಬೇಡಿ, ಯಾಕಂದರೆ ಇದೆಲ್ಲ ವರ್ತ್ ಬೈಯಿಂಗು. 9 ರುಪೀಸ್ ಅಂದರೆ 9 ರುಪೀಸ್ಗೆ ಹಾಫ್ ಲೀಟರ್ ಬಾಟಲ್ ಕೂಡ ಬರೋದಿಲ್ಲ ನಾರ್ಮಲ್ ನೀರು. ಬಟ್ ಇದರಲ್ಲಿ ಜ್ಯೂಸ್, ಅದು ಮ್ಯಾಂಗೋ ಜ್ಯೂಸು, ತುಂಬ ಅಂದರೆ ತುಂಬ ಇಷ್ಟ ಆಯಿತು ನನಗಂತೂ.
ನಾವೇನೋ ಫಸ್ಟ್ ಎಕ್ಸ್ಪೈರಿ ಡೇಟ್ ನಿಯರ್ ಇರಬೇಕು, ಅದಕ್ಕೆ ಸೇಲ್ ಮಾಡ್ತಿದ್ದಾರೇನೋ ಅಂತ ಅಂದ್ಕೊಂಡು, ಇಲ್ಲ, ಅದು ನೆಕ್ಸ್ಟ್ ಇಯರ್ಗಿತ್ತು expiry date. May be new ಆಗಿ ಲಾಂಚ್ ಆಗಿದೆ ಅನಿಸುತ್ತೆ ಇದು ಮ್ಯಾಂಗೋ ಪ್ರಾಡಕ್ಟು. ಸೊ ಅದಕ್ಕೋಸ್ಕರ ಮೇ ಬಿ ಅವ್ರ ಮಾರ್ಕೆಟಿಂಗ್ ಕೂಡ ಈ ಆಫರ್ ಬಿಟ್ಟಿರ್ಬೋದು. ಬಟ್ ನಾನು ನೀಟಾಗೆಲ್ಲ ಚೆಕ್ ಮಾಡಿನೇ ನಿಮಗೂ ಹೇಳ್ತಾ ಇರೋದು. ಸೊ ಇಷ್ಟು ಸಾಕಾಯ್ತು ನನಗೆ. ಏನೇನೆಲ್ಲ ಐಟಮ್ಸ್ ತೊಗೊಂಡಿದ್ದೆ ಮನೆಗೆ ಹೋಗಿದ ತಕ್ಷಣ ತೋರಿಸ್ತೀನಿ. ಇನ್ನೂ ಇಲ್ಲೇ ಇತ್ತು ಅಂದರೆ ಅದು ಇದು ಎಲ್ಲ ಬೇಕು ಬೇಕು ಅಂತಲೇ ಅನ್ನಿಸ್ತಿರುತ್ತೆ. ಬನ್ನಿ ಮನೆಗೆ ಹೋಗೋಣ.
ಸೊ ಫೈನಲಿ ನಾವು ಮನೆಗೆ ಬಂದ್ವಿ. ಸೊ ಏನೇನು ತೊಗೊಂಡು ಬಂದ್ವಿ ಅಂತಂದರೆ, ಸೊ ಇದು ಬಂದು ಫಸ್ಟ್ 99 ರುಪೀಸು. ಅದು 3 ಬಾಕ್ಸಸ್ಸು, ಅಂದರೆ ಪ್ಲಾಸ್ಟಿಕ್ ಬಾಕ್ಸು, ವರ್ತ್ 99 ರುಪೀಸ್ಗೆ ಅದು 3 ಬರುತ್ತೆ ಅಂತಂದರೆ. ನೆಕ್ಸ್ಟ್ ಇದು ಒಂದು ಕುಕ್ಕೀಸ್, ಅಂದರೆ ಸಾಲ್ಟ್ ಬೆಣ್ಣೆ ಬಿಸ್ಕೆಟ್, 99 ರುಪೀಸು. 198 ಇದೆ, 99 ರುಪೀಸಿಗೆ ಬಿತ್ತು. ನೆಕ್ಸ್ಟ್ ಇದು ಲಾಸ್ಟಲ್ಲಿ ಹೇಳ್ತೀನಿ, ಇದೇ ಸ್ಟಾರ್ ಐಟಮ್. ಸೊ ನೆಕ್ಸ್ಟ್ ಆ್ಯಕ್ಚುಲಿ ಮೇಯ್ನಾಗಿ ನಾನು ಹೋಗಿದ್ದು ಇದು ಗ್ಲಾಸ್ ಡಬ್ಬ ತೊಗೊಳೋದಕ್ಕೆ ಅಂದ್ಬಿಟ್ಟು. ಈ ಗ್ಲಾಸ್ ಡಬ್ಬ ಬಂದು ಜಸ್ಟ್ 39 ರುಪೀಸು. ನನಗಿದು 2 ಡಬ್ಬ ಬೇಕಿತ್ತು. ಇದೊಂದು ತೊಗೊಳಕ್ಕಂತ ಹೋಗಿ ಇಷ್ಟೊಂದೆಲ್ಲ ಬಿಲ್ ಆಯಿತು. ಚೆನ್ನಾಗಿದೆ ಇದು. ಸ್ಪೈಸ್ ಐಟಮ್ಸು ಅದು ಇದು ಎಲ್ಲ ಹಾಕಿಡೋದಕ್ಕೆ 39 ರುಪೀಸ್ಗೆ ವರ್ತ್. ಇದು ಆ್ಯಕ್ಚುಲಿ 2 ತೊಗೊಂಡಿದ್ದೀನಿ ನೋಡಿ, ಇದು ಗ್ರೀನ್ ಕಲರ್ ಒಂದು ಆ್ಯಂಡ್ ಈ ಕಲರ್ ಒಂದು. ನೆಕ್ಸ್ಟ್ ಆಮೇಲೆ ಇದು ಚಿಪ್ಸ್ ಪ್ಯಾಕೆಟ್ಸು, ಆ್ಯಸ್ ಯೂಶ್ವಲ್ ಇದು ಬೇಕೇ ಬೇಕು. ಇದೆಲ್ಲ ಎಷ್ಟು 20-20 ರುಪೀಸ್ ಇದೆ. 1-1 ರುಪಿ ಕಮ್ಮಿ ಬಿತ್ತು ಅಷ್ಟೇ, 19 ರುಪೀಸ್ ಬಿತ್ತು. ಒಂದು ಬಿಂಗೋ, ಒಂದು ಲೇಸು ಆ್ಯಂಡ್ ಇನ್ನೊಂದು ಫ್ಲೇವರ್ ಲೇಸ್ ಇಷ್ಟಿದೆ. ಅದಾದಮೇಲೆ ಆ್ಯಕ್ಚುಲಿ ಇದು ತೊಗರಿಬೇಳೆ. ತೊಗರಿಬೇಳೆ ಹೊರಗಡೆ ಆಲ್ಮೋಸ್ಟ್ 150 ಮೇಲೆ ಇದೆ ಅಲ್ವಾ, ಇಲ್ಲಿ 115ಗೆ 115 ರುಪೀಸ್ಗೆ ಸಿಕ್ತು. ನಾನು ಆಲ್ರೆಡಿ ಬೆಳಗ್ಗೆ ನಾನು ತೊಗೊಂಡ್ಬಿಟ್ಟಿದ್ದೆ, ಸದ್ಯ ಇರಲಿ ಅಂತ ಅಂದ್ಬಿಟ್ಟು ಅರ್ಧ ಕೆಜಿ ತೊಗೊಂಡೆ. ಚೆನ್ನಾಗಿದೆ ಬೇಳೆ. ಒಂದು ಅರ್ಧ ಕೆಜಿ ಸಮ್ 55 ಸಮಥಿಂಗ್ ಏನೋ, 55 ರುಪೀಸ್ ಬಿತ್ತು. ಬೇಳೆ ತೊಗೊಂಡೆ. ನೆಕ್ಸ್ಟ್ ಇದು ಕೊರಿಯನ್ ನೂಡಲ್ಸ್ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಲಾಸ್ಟ್ ಬೇರೆ ಫ್ಲೇವರ್ ಟ್ರೈ ಮಾಡಿದ್ದೆ. ಸೊ ಇದೊಂದು ಟ್ರೈ ಮಾಡಿ ನಿಮಗೆ ನಾನು ವಿಡಿಯೋ ಮಾಡಿ ಹಾಕ್ತೀನಿ ಹೇಗಿರುತ್ತೆ ಅಂತ ಅಂದ್ಬಿಟ್ಟು. 45 ರುಪೀಸ್ ಇದು. ನೆಕ್ಸ್ಟು ಇದು ಬಂದು dry fruits packet. Dry fruits 478 rupees something ಏನೋ ಇತ್ತು. ಎಲ್ಲ ಆಫರ್ ಹೋಗಿ 200 ರುಪೀಸ್ ಬಿತ್ತು. ಎಷ್ಟು ಇದೆ ಗ್ರಾಮ್ದು? 400 ಗ್ರಾಮ್ ಇದೆ. ಫುಲ್ಲು ಬಾದಾಮ್, ಪಿಸ್ತಾ, ವಾಲ್ನಟ್ಟು, ಖರ್ಜೂರ ಎಲ್ಲ, ಕಿಸ್ಮಿಸ್ಸು ಪ್ರತಿಯೊಂದು ಇದೆ. ಕ್ಯಾಶು ಮತ್ತು ದ್ರಾಕ್ಷಿ ಎಲ್ಲ ಪ್ರತಿಯೊಂದು. ಇದು 1 ಪ್ಯಾಕೆಟ್ 200 ರುಪೀಸು. ನೆಕ್ಸ್ಟ್ ಇದು ಮೇನ್ ಹೇಳಲೇಬೇಕು. ನಾನು ಒಂದ್ಸರಿ ಗಾರ್ನಿಯರ್ದು ಟ್ರೈ ಮಾಡಿದ್ದೆ ಫೇಸ್ ಮಾಸ್ಕ್. ಸೊ ಅದನ್ನೇ ಹುಡ್ಕೊಂಡು ಹೋದೆ, ಅದು ಇತ್ತು ಆಫರ್. ಅದು ಎಷ್ಟು 99 ರುಪೀಸ್ ಇರೋದು 67 ರುಪೀಸಿಗಿತ್ತು. ಬಟ್ ಇದು ಕೂಡ ಚೆನ್ನಾಗಿತ್ತು. ಯಾವುದಿದು ಗ್ಲಿಮ್ಮರ್ ಅಂತ, ಜಸ್ಟ್ 36 ರುಪೀಸ್ಗೆ. ಒಳ್ಳೆ ರಿವ್ಯೂ ಕೂಡ ಇತ್ತು. ಸೊ ಅದಕ್ಕೆ ತೊಗೊಂಡಿದ್ದು. ಒಂದು ನೀಮ್ ತುಳಸಿ ಅನ್ನೋದು ಆ್ಯಂಡ್ ಇದು ಬಂದು ರೋಸ್ ಲೋಟಸ್ಸು. ಸೊ 36 ರುಪೀಸ್ ಏನೋ ಬಿದ್ದಿದೆ ಇದು ಒನ್ ಈಚ್. ಚೆನ್ನಾಗಿ ಇದೊಂದ್ಸರಿ ಟ್ರೈ ಮಾಡಿ ಹಾಕ್ತೀನಿ, ನೋಡೋಣ ಹೇಗೆ ಬರುತ್ತೆ ಅಂತ ಅಂದ್ಬಿಟ್ಟು. ನೀವು ಕೂಡ ಇದ್ದರೆ ಏನಾದ್ರು ಆಫರ್ ಇತ್ತು ಅಂದರೆ ಖಂಡಿತವಾಗ್ಲೂ ತೊಗೊಳ್ಳಿ. ನೆಕ್ಸ್ಟು ಇದು ಡೈರಿ ಮಿಲ್ಕ್ ಬೈಟ್ಸು ಹ್ಯಾಸಲ್ನಟ್ದು. ಇದು ಎಷ್ಟು ಹಾಕಿದ್ದಾರೆ ನಾವು? ಹಾಂ, ಇದು 100 ರುಪೀಸ್ ಇರೋದು 50 ರುಪೀಸಿಗೆ ಸಿಕ್ಕಿದೆ. ಇದು ಚೆನ್ನಾಗಿರುತ್ತೆ, ಒಂದು ಟ್ರೈ ಮಾಡ್ಬಿಡೋಣ. ಇದು ಸೇಮ್ ಕ್ಯಾಡ್ಬರೀಸು ಹ್ಯಾಸಲ್ನಟ್ಟು. ನೆಕ್ಸ್ಟು ಆಶೀರ್ವಾದ. ಆ್ಯಕ್ಚುಲಿ ಮನೇಲಿ ಗ್ರಾಸರೀಸು ಒನ್ ವೀಕ್ ಬ್ಯಾಕೇ ತೊಗೊಬಂದಿದ್ದು. ಇದು ಆಫರ್ ಇತ್ತು ಅಂದ್ಬಿಟ್ಟು ತೊಗೊಂಡೆ. ಇದು 72 ರುಪೀಸ್ ಇದು ಆ್ಯಕ್ಚುಲಿ ಇರೋದು. ನಮಗೆ ಹಾಕಿದ್ದು ರೇಟ್ ಬಂದು 65 ರುಪೀಸ್ ಹಾಕಿದ್ದಾರೆ. 7-8 ರುಪೀಸ್ ಏನೋ ಕಮ್ಮಿ ಆಗಿದೆ ಇದು. ನೆಕ್ಸ್ಟ್ ಇದು ನಾರ್ಮಲ್ ಇದೊಂದು ಟ್ರೈ ಮಾಡೋಣ, ಪೆಪ್ಪರ್ ಚಿಕನ್ ಮಸಾಲ ಅಂತಂದ್ಬಿಟ್ಟು. ಇದು 36 ರುಪೀಸು. ಅದೇನೋ ಆಫರ್ ಎಲ್ಲ ಏನೂ ಇಲ್ಲ. ಸಾರಿ, ಎಷ್ಟು 45 ರುಪೀಸ್. ಇದು ಆಫರ್ ಎಲ್ಲ ಏನೂ ಇಲ್ಲ. ನೆಕ್ಸ್ಟ್ ಇದು ಲಾಸ್ಟಲ್ಲಿ. ಸೊ ಇದು ಬಂದು ಜಸ್ಟ್ ಒನ್ ಬಾಟಲ್ 9 ರುಪೀಸ್. ಹೌದು, 9 ರುಪೀಸ್ ಅಂದರೆ 9 9 9 9 9 4 36 ರುಪೀಸ್ ಅಂದರೆ 40 ರುಪೀಸ್ಗೆ 4 ಬಾಟಲ್ ಬಂತು. ಇದು ಹೊಸ್ದಾಗಿ ಬಂದಿರೋ ಬ್ರ್ಯಾಂಡ್ ಯಾವುದಿದು, ರಸ್ಕಿಕ್ ಅಂತ ಅಂದ್ಬಿಟ್ಟು. ಎಷ್ಟು ml ಇದು? 750 ml. 750 ml ನಮಗೆ ಜಸ್ಟ್ ಸೇಮ್ ಆಲ್ಮೋಸ್ಟ್ ಮಾಜಾ ಸ್ಲೈಸ್ನ ಕುಡಿತೀವಲ್ಲ ಅದೇ ಥರ ಇರುತ್ತೆ, ಏನೂ ಡಿಫ್ರೆನ್ಸ್ ಇರೋದಿಲ್ಲ. ಟ್ರೈ ಮಾಡೋಣ ಒಂದು, ಯಾಕೆ ಫಸ್ಟೇ ಅಶ್ಯೂರ್ ಮಾಡೋದಲ್ವ, ಒಂದು ಟ್ರೈ ಮಾಡೋಣ ಹೇಗಿರುತ್ತೆ ಅಂದ್ಬಿಟ್ಟು.
ಸೇಮ್ ಈಗ ನಾವು ಮಾಜಾ ಸ್ಲೈಸು ಏನೇನೆಲ್ಲ ಕುಡಿತೀವಲ್ಲ, ಅದೇ ಥರನೇ ಇದೆ, ಏನೂ ಡಿಫ್ರೆನ್ಸ್ ಇಲ್ಲ. ವರ್ತ್ ಇದೆ ಇದು. ಅಂದರೆ 2025ಲಿ ಎಕ್ಸ್ಪೈರಿ ಆಗಿರೋದು. ನಾಲ್ಕು ತೊಗೊಂಡಿದ್ದೀನಿ ನಾನು 40 ರೂಪಾಯಿಗೆ. ಸೊ this was the ಇದು ಮತ್ತು ನಾನು ಆ ಗ್ಲಾಸ್ ಅಷ್ಟೇ ತೊಗೊಂಡು ಬರೋಣ ಅಂತ ಅಂದ್ಕೊಂಡಿದ್ದು, ಬಟ್ ಇಷ್ಟೊಂದೆಲ್ಲ ಬಿಲ್ ಆಯಿತು ನನಗೆ. ಟೋಟಲ್ ಬಿಲ್ ಬಂದು ವಿತ್ ಬ್ಯಾಗ್ ₹925 ಆಗಿದೆ. ₹25 bag, ₹900 total ತೊಗೊಂಡಿರೋ ಐಟಮ್ಸು. ಸೊ ನೀವು ಏನಾದ್ರು ಬಿಗ್ ಬಜಾರ್ ಅದು offers ಇತ್ತು ಅಂದರೆ ಖಂಡಿತವಾಗ್ಲೂ ತೊಗೊಳ್ಳಿ. ಎಲ್ಲ ಐಟಮ್ಸ್ ಕೂಡ ಚೆನ್ನಾಗಿದೆ, ಅದು ವರ್ತ್ ಕೂಡ ಇದೆ. ಸೊ ವಿಡಿಯೋ ಇಷ್ಟ ಆಗಿದ್ರೆ please like, share, comment and subscribe. Thank you for watching.